Newsy 5ಗೆ ಸ್ವಾಗತ. ರೈತರಿಗೆ ಕಳಪೆ ಬಿತ್ತನೆ ಬೀಜ ಮಾರಾಟ ಮಾಡಿದ ಹಿನ್ನೆಲೆಯಲ್ಲಿ ಇದೀಗ ಕೋಲಾರ ತಾಲೂಕು ರೋಜರನಹಳ್ಳಿ ಗೇಟ್ನಲ್ಲಿ ರಸ್ತೆ ತಡೆಯನ್ನ ನಡೆಸಿ ರೈತರು, ರೈತಪರ ಸಂಘಟನೆಯವರು ಪ್ರತಿಭಟನೆಯನ್ನು ನಡೆಸುತ್ತಿದ್ದಾರೆ. ಕೋಲಾರ ಶ್ರೀನಿವಾಸಪುರ ಮುಖ್ಯ ರಸ್ತೆಯನ್ನು ತಡೆದು ಈ ಒಂದು ಪ್ರತಿಭಟನೆಯನ್ನು ನಡೆಸಲಾಗ್ತಿದ್ದು, 10 ಎಕರೆಯಲ್ಲಿ ಟೊಮೊಟೊ ಬೆಳೆ ಬೆಳೆಯಲಾಗಿತ್ತು. ಆದರೆ ಫಸಲು ಮಾತ್ರ ಬಾರದೆ ಹಾಳಾಗೋಗಿದೆ. ಹೀಗಾಗಿ ಟೊಮೊಟೊ ಬೆಳೆಯನ್ನು ರಸ್ತೆಗೆ ಸುರಿದು ರಸ್ತೆ ತಡೆ ನಡೆಸಿ ರೈತ ಸಂಘಟನೆಯವರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದು, ವಿಕೆ ಸೀಡ್ಸ್ ನರ್ಸರಿಯಿಂದ ಈ ಒಂದು ಟೊಮೊಟೊ ಬಿತ್ತನೆ ಬೀಜವನ್ನು ಮಾರಾಟ ಮಾಡಲಾಗಿತ್ತು. ಎಕರೆಗೆ 2 ಲಕ್ಷದಂತೆ 10 ಎಕರೆಗೆ 20 ಲಕ್ಷ ಖರ್ಚು ಮಾಡಿ ಪಾಪ ರೈತರು ಟೊಮೊಟೊವನ್ನು ಬೆಳೆದಿದ್ರು. ಕಳಪೆ ಬಿತ್ತನೆ ಬೀಜ ವಿತರಣೆ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಇದೀಗ ರೈತರು ಹಾಗೂ ರೈತಪರ ಸಂಘಟನೆಯವರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದು, ಕಳಪೆ ಬಿತ್ತನೆ ಬೀಜ ವಿತರಣೆ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಅನ್ಯಾಯಕ್ಕೊಳಗಾದ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡಲಾಗ್ತಿದೆ.
ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲೇಬೇಕು. ವಿಧಿ ವಿಜ್ಞಾನ ಕಳೆಗಳಿಸುವಂತೆ ತೋಟಗಾರಿಕೆ ಅಧಿಕಾರಿ ಹೇಳಿ ಧಿಕ್ಕಾರ. ಬೇಕೇ ಬೇಕು. ನೀಡುತ್ತಿರುವ ವಿಶ್ವಾಸ್ ಕಂಪನಿಗೆ ಹೇಳಿ ಧಿಕ್ಕಾರ. ನಕಲಿ ಟೊಮೊಟೊ ಬೀಜ ತಡೆಯುವಲ್ಲಿ ವಿಫಲವಾಗಿರುವ ತೋಟಗಾರಿಕಾ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
10,000 ಬಾಕ್ಸು. ಈ 3.5 ಎಕರೆ ಬರೀ 500 ಬಾಕ್ಸು. ಪಾಪಿ ನನ್ನ ಮಗ ಬಂದು, ಅಣ್ಣ ನಿನ್ನ ಕೈಗೆ ಸಿಕ್ಬಿಟ್ಟು ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಕುಬೇರ್ನಾಗತ್ತಿ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಕೊಟ್ಟೆ.
ಈಗ ಸೈನ್ಸ್ ಸಿಟಿಲಿ ಬರ್ತಾರೆ, ಸೈನ್ಸ್ ಸಿಟಿಲಿ ಏನೋ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ನಾನು ಒಪ್ಪಕ್ ನಾವು ರೆಡಿ ಇಲ್ಲ.
ಇದು 3 ಎಕರೆ ಬಿಲ್ಲು
ಅಣ್ಣ, ಈಗ ಬಿಂಗಿ ಬಂದಿದೆ ತೋಟ, ಬಿಂಗಿ ಇಲ್ಲ ಅಂತ ಹೇಳ್ತಾ ಇಲ್ಲ.
50 ಟ್ರಿಪ್ ಸಿಕ್ಕಿದ್ದೀನಿ.
ಆ ಬಿಂಗಿನೂ ನಿಮ್ಮ ಇವರು ಇದು ಮಾಡ್ತಾರೆ, ಏನ ಆ ಸಮಸ್ಯೆನೂ ಮೆನ್ಷನ್ ಮಾಡ್ತಾರೆ ಅದರಲ್ಲಿ. ಬಿಂಗಿ ಬಂದಿದೆ, ಬಿಂಗಿ ಬಂದಿರೋ ತೋಟಗಳಲ್ಲಿ ಹತ್ತತ್ತ 5,000 ಬಾಕ್ಸ್ ಬಿದ್ದಿದೆ ನಾನು ನೋಡಿದ್ದೀನಿ ಬಾ. ಕೆಳಗಡೆ ಯಾರು ದಪ್ಪ ಬರ್ಬೇಕಲ್ಲ ಕಾಯಿ, ಮೇಲೆ ಬಿಂಗಿ ಬಂದೈತೆ. ಕಾಯಿ
50 ರೂಪಾಯಿ ಹೋಗಿ ಸರ್.
ಮೊದಲು ನವೀನ ಅಂತೇಳಿ ಬರ್ತಾ ಇತ್ತು, ಭಾರಿ ಬಿರ್ಸ ಬರ್ತಾ ಇದೇ ಕಾಯಿ ಈಗ ಇನ್ನೂ ಸ್ವಲ್ಪ
ಸೇಫ್ ಐತೆ ಹೆಂಗ್ ಸರ್ ಬರೋದು? BM Rangegowda, Bogalahalli. ತಂದೆ ಹೆಸರು ಮುನ್ಶಾಮಗೌಡ, ಶ್ರೀನಿವಾಸಪುರ ತಾಲೂಕು, ಕಸಬಾ ಹೋಬಳಿ. ನಾವು ಯಾವಾಗೂ 10ರಿಂದ 15 ಎಕರೆ ಟೊಮೆಟೊ ಬೆಳೆ ಮಾಡೋರು. ಒಳ್ಳೆ ಗುಣಮಟ್ಟದ ಬೆಳೆ ಮಾಡಿ ಒಳ್ಳೆ ಗುಣಮಟ್ಟದ ಕಾಯನ್ನು ಎತ್ಕೊಂಡು ಮಾರ್ಕೆಟಲ್ಲೇ ಹೆಸರೈತೆ. ಈ AV Ramanatha ನಾವು ಬಂದು ನಮ್ಗೊಂದು 7-8 ವರ್ಷದಿಂದ ಪರಿಚಯ. ಚಿಕ್ಕದಾಗೆ ಒಂದು ಹಸು ಡಮ ಕೊಟ್ಟು ಮಾಡ್ತಾ ಆತ ಪರಿಚಯ ಆದ. ಬಂದಿದ್ದೆ ಏಪ್ರಿಲಲ್ಲಿ, ನಂದು ಒಳ್ಳೆ ಬೆಳೆ ಆಗಿತ್ತು. 3 ಎಕರೆ 3,000 ಬಾಕ್ಸ್ ಬೆಳೆದಿದ್ದೆ. ಆಗ ನೋಡಿದೆ, ಅಣ್ಣ ನೀನು ಈ ಸೀಡ್ ಹಾಕೋಣ, ನಿನ್ನ ಕೈಗೆ ಸಿಕ್ಕಿದ್ರೆ ನೀನು ಹಂಗೆ ಬೆಳಿತೀಯ ಹಿಂಗೆ ಬೆಳಿತೀಯ ಅಂತ ಹೇಳಿದ್ದೆ. ನನಗೆ ಮೋಸ ಮಾಡ ಅಲ್ಲಿಗೂ ನಂಬಲಿಲ್ಲ. ಇಲ್ಲ ನನ್ನ ತೋಟ ತೋರ್ಸಪ್ಪ ಅಂದ. ಅಣ್ಣ ಸೀಸನಲ್ಲಿ ಆಗಿರೋದು, ಈಗೆಲ್ಲ ಹೂವು ಪಿಂದಿರೋ ತೋಟಗಳು ಹಾಕೋ ಮಳೆಗಾಲಕ್ಕೆ ಈಗ ಸರಿ ಮಳೆ ಜಾಸ್ತಿ, ಮಳೆಗಾಲಕ್ಕೆ ಒಳ್ಳೆ ವೆರೈಟಿ ಅಂತ ಹೇಳಿ ಅದು ನಮ್.